ಬನಶಂಕರಿ ಜಾತ್ರೆಯಲ್ಲಿ ನೀ ಹೂ ಅಂದ್ರ ಗಿಚ್ಚಾಕೀನಿ ಇಲ್ಲ ಹುಚ್ಚಾಕೀನಿ ನಾಟಕದಲ್ಲಿ ಜಿ ಕನ್ನಡದ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಖ್ಯಾತಿಯ ಹರೀಶ್ ಹಿರಿಯೂರು ಇವರೊಂದಿಗೆ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಸಂದರ್ಶನ.
ನಮಸ್ಕಾರ ಸರ್.
ನಮಸ್ಕಾರ.
ರಾಷ್ಟ್ರಕ್ರಾಂತಿ ಚಾನೆಲ್ಗೆ ಸ್ವಾಗತ.
Thank you.
ನೀವು ಒಂದು ಹೂ ಅಂದ್ರೆ ಹುಚ್ಚಕ್ಕೆ ಈ ಒಂದು ನಾಟಕ ಇಡೀ ಸಾಮಾಜಿಕ ಜಾಲತಾಣದೊಳಗಾಯ್ತು, ಯುವಕರಿಗಾಯ್ತು ತುಂಬಾ ಅಚ್ಚುಮೆಚ್ಚಾಗೈತಿ. ಇದ್ರ ಒಂದು ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ಎಲ್ಲರಿಗೂ ನಮಸ್ಕಾರ. ನೀ ಹೂ ಅಂದ್ರ ಗಿಚ್ಚ ಅಕ್ಕಿನಿ ಇಲ್ಲ ಅಂದ್ರೆ ಹುಚ್ಚ ಅಕ್ಕಿನಿ ಅಂತೇಳಿ ನಮ್ಮ ನಾಟಕ ಬನಶಂಕರೊಳಗ ಯಶಸ್ಸೊಳಗ ಮುಂದ್ ನುಗ್ಗಾಕತ್ತೈತಿ. ಪ್ರತಿ ಶೋಕು ಖುಷಿ ಆಗುತ್ತೆ. ಯಾಕಪ್ಪ ಅಂತಂದ್ರ ಒಂದ್ ಥಿಯೇಟರ್ ಜನ ತುಂಬಿ ಇನ್ನೊಂದ್ ಥಿಯೇಟರ್ ಜನ ಹೊರಗೆ ನಿಂತಿರ್ತಾರ. ಅದ್ರಾಗು ಇಷ್ಟ ದಿವಸ ನಾವು ಸಿನಿಮಾದ್ದು ಸುದೀಪ್ ಸರ್ದು, ದರ್ಶನ್ ಸರ್ದು ಟಿಕೆಟ್ ಬ್ಲ್ಯಾಕ್ ಹೋಗಿದ್ ನಾವು ನೋಡಿವಿ, ನಾವು ತಗೊಂಡಿವಿ. ಆದ್ರ ಫಸ್ಟ್ ಟೈಮ್ ಬನಶಂಕರಿ ಜಾತ್ರೆ ಒಳಗ ಈ ನಾಟಕದ ಬ್ಲ್ಯಾಕ್ ಟಿಕೆಟ್ ಮಾರಾಕತ್ತಾವ ಅಂತ ಹೇಳಕ್ ನಮಗ್ ಖುಷಿ. ಯಾಕಂದ್ರ ಎಷ್ಟೋ ಟಿವಿ ಮಾಧ್ಯಮದೊಳಗ ನಾಟಕ ವೃತ್ತಿ ರಂಗಭೂಮಿ ನಶಿಸಿ ಹೊಂಟಿತ್ತು. ಆದ್ರ ಮತ್ತೀಗ ಅದಕ್ಕ ಚೈತನ್ಯ ತುಂಬಾಕತ್ತೈತಿ ವಾಪಸ್. ಇಂಥವೆಲ್ಲ ನೋಡಿದ್ಕೊಳ್ಳಿ ನಮ್ಮ ಕಲಾವಿದರಿಗೆ, ನಮ್ಮ ಟೀಮಿಗೆಲ್ಲ ಹುಮ್ಮಸ್ ಬರ್ತೈತಿ. ನಮ್ಗಂತ ಅಲ್ಲ, ನಮ್ಮ ಕಂಪ್ನಿಗೆ ಅಷ್ಟೇ ಅಂತಲ್ಲ, ಇಲ್ಲಿರೋ 10 ಕಂಪ್ನಿಗೂ ಒಳ್ಳೆ ಜನರು ಎಲ್ಲ ಬಂದು, ಪ್ರೇಕ್ಷಕರು ಬಂದು ಆಶೀರ್ವಾದ ಮಾಡಕತ್ತಾರ. ಎಲ್ಲರದು ಹೌಸ್ಫುಲ್ ಆಗಕತ್ತಾವ. ಅಮ್ಮನ್ ನಂಬ್ಕೊಂಡ್ ಬಂದಿದ್ದಕ್ಕ ಯಾರಿಗೂ ಏನು ಮೋಸ ಇಲ್ಲ. ಎಲ್ಲಾ ನಾಟಕ ಕಂಪ್ನಿಗಳು ಹೌಸ್ಫುಲ್ ಹೊಂಟಾವ ಅಂತ ಹೇಳಕ್.
ನಿಮ್ಮ ಮುಂದಿನ ಭವಿಷ್ಯತ್ನೊಳಗ ಯಾವ್ಯಾವ ವಿಚಾರಗಳನ್ನ ಇಟ್ಕೊಂಡ್ರೆ? ಫಿಲಮ್ ಒಳಗೆ ಆಕ್ಟಿಂಗ್ ಮತ್ತೆ ಇದು ಎರಡೂನು ಇದು ಮಾಡ್ತಾರ.
ನಾ ಬಂದಿದ್ದೆ ರಂಗಭೂಮಿಯಿಂದ. ನಾನು ಈಗ ಅಷ್ಟೇ ನಾ ಕಾಮಿಡಿ ಕಿಲಾಡಿ ಆಗಿನಿ, ಏನ ಸಿನಿಮಾ ನಟ ಆಗಿನ ಅಂತಂದ್ರ ನನ್ನ ಬೇರ್ ಮೇನ್ ಇರೋದ ರಂಗಭೂಮಿ. ಹಿಂಗಾಗಿ ಸಾಯು ಮಠ ಅಂತೂ ನಾ ಇದನ್ನ ಬಿಡಕ್ ಆಗಲ್ಲ ಇನ್ನು. ಈಗ ಯಾಕಂತಂದ್ರೆ ಈಗ ಸ್ವಲ್ಪ ಕಂಟಿನ್ಯೂ ಒಂದ್ ಕಂಪ್ನಿಯಾಗ ಇರಕ್ ಆಗವಲ್ದು. ಯಾಕಪ್ಪ ಅಂತಂದ್ರ ಅವ್ರು ಯಾವ ಬೇಕಾ ಕರೀತಾರ, ಅಲ್ಲಿ ಹೋಗ್ಬೇಕು, ನಾವ್ ಮಾಡ್ಬೇಕು. ಹಿಂಗಾಗಿ ಮತ್ತೆ ಇಲ್ಲೂ ಒಂದ್ ದಿವ್ಸ ನಾವ್ ಮಾಡಿದ್ವಿ, ಒಂದ್ ದಿವ್ಸ ಬಿಟ್ವಿ ಅಂತಂದ್ರ ಕಂಪ್ನಿಗೆ, ಕಲಾವಿದರಿಗೆ, ಮಾಲಕರಿಗೆ ಪೆಟ್ಟು ಕೊಟ್ಟಂಗ ಆಗುತ್ತದು. ಅದಕ್ಕೆ ಯಾರ್ಯಾರು ಅವು ಒಂದ ಕಂಪ್ನಿಯಾಗ ಇರ್ತಿದ್ವಿ, ಈಗ ಎಲ್ಲಾ ಕಂಪ್ನಿಗೂ ಅಡ್ಡಾಡ್ತೀನಿ, ಎಲ್ಲಾರ ಜೊತೆ ಬೆರಿತೀನಿ, ಎಲ್ಲಾರ ಜೊತೆ ರಂಗಭೂಮಿ ಸೇವೆ ಮಾಡ್ತೀವಿ. ಅಲ್ಲಿ ಏನಾರ ಕೆಲಸ ಇದ್ದಾಗ ಅಲ್ಲಿ ಹೋಗಿರ್ತೀನಿ, ಅಲ್ಲಿ ಇಲ್ಲ ಅಂದಾಗ ವಾಪಸ್ ಇಲ್ಲೇ ಬಂದಿರ್ತೀನಿ. ಇದು ಬಿಟ್ರೆ ಬೇರೆ ಏನೂ ಗೊತ್ತಿಲ್ಲ. ಹಿಂಗಾಗಿ ಇದ್ರ ಮೇಲೆ.
ಸರ್, thank you. ನಿಮ್ ಬಿಜಿ ಶೆಡ್ಯೂಲ್ ಒಳಗ ನಮ್ಮ ಚಾನೆಲ್ಗೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
Thank you, thank you.
Of ಮಾಡ ಅದಕ್ಕೆ.